ಗದಗ ಜಿಲ್ಲೆ ರೋಣ ತಾಲೂಕಿನಲ್ಲಿ ಬರುವ ಅಬ್ಬಿಗೇರಿ ಮುಖಾಂತರ ಕುರುಡಗಿ ಮತ್ತು ಯರೇಬೇಲೂರಿ ಮಾರ್ಗವಾಗಿ ಚಲಿಸುವ ಎಲ್ಲ ತರಹದ ವಾಹನ ಸವಾರರಿಗೆ ರಸ್ತೆ ಬದಿಯಲ್ಲಿರುವ ಮುಳ್ಳು ಕಂಟಿಗಳನ್ನು ತೆರವುಗೊಳಿಸುವ ಕುರಿತು ಈ ವೇಳೆಯಲ್ಲಿ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆ ರೋಣ ತಾಲೂಕು ಅಧ್ಯಕ್ಷ ಎಂ ಎಚ್ ನದಾಫ್ ಮಾತನಾಡಿ, ಎಪಿಡಬ್ಲ್ಯೂಡಿ ರವರ ಮೇಲೆ ಆಕ್ರೋಶ. ಅಬ್ಬಿಗೆರೆಯಿಂದ ಕುರುಡಗಿ ಮತ್ತು ಎರೆಬೇಲೂರಿಗೆ ಮಾರ್ಗವಾಗಿ ಗದಗ ತಲುಪುವ ಮಾರ್ಗದಲ್ಲಿ ಸುಮಾರು ತಿಂಗಳಿಂದ ರಸ್ತೆಯ ಬದಿಯಲ್ಲಿರುವ ಮುಳ್ಳು ಕಂಟಿಗಳು ರಸ್ತೆಯ ಬದಿಯಲ್ಲಿ ಪೂರ್ಣ ರಸ್ತೆಯನ್ನು ಆವರಿಸಿಕೊಂಡಿರುವ ಕಾರಣ ಮಾರ್ಗದಲ್ಲಿ ಚಲಿಸುವ ಎಲ್ಲ ಬಗೆಯ ವಾಹನ ಸವಾರರಿಗೆ ತುಂಬ ತೊಂದರೆಯಾಗಿತ್ತು. ಆದ್ದರಿಂದ ಅಬ್ಬಿಗೆರೆ ಮಾರ್ಗದಿಂದ ಮತ್ತು ಗದಗ ಮಾರ್ಗದಿಂದ ಅಬ್ಬಿಗೆರೆ ಮುಖಾಂತರ ಹೋಗುವ ಎಲ್ಲ ತರಹದ ವಾಹನ ಸವಾರರಿಗೆ ತುಂಬ ತೊಂದರೆಯಾಗುತ್ತಿದ್ದು, A A P W D ಅವರಿಗೆ ರಸ್ತೆ ಬದಿಯಲ್ಲಿರುವ ಮುಳ್ಳು ಗಂಟೆಗಳನ್ನು ತೆರವುಗೊಳಿಸಿ ಎಲ್ಲ ವಾಹನ ಸವಾರರಿಗೆ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆ ರೋಣ ತಾಲೂಕು ಅಧ್ಯಕ್ಷರು ತಿಳಿಸಿದರು. ಈ ಸಮಯದಲ್ಲಿ ವೀರೇಶ್ ಪೂಜಾರ್, ಮುಜ್ಮಿಲ್ ಬೇಪಾರಿ, ಚಂದ್ರು ಜಾಲಿಕಟ್ಟೆ, ಕಾರ್ತಿಕ್ ಬಡಗೇರ್, ಹನುಮಂತ ಹಳ್ಳಿಕೆರೆ ಇನ್ನೂ ಮುಂತಾದವರು ಉಪಸ್ಥಿತರಿದ್ದರು.